ಸಿಂಗರ್ ಮಂಗ್ಲಿ ಅವರು ಸಿಕ್ಕಾಪಟ್ಟೆ ಫೇಮಸ್ ಅಂತ ಕೂಡ ಹೇಳ್ಬೋದು. ಹೌದು, ಈಗ ತೀವ್ರವಾದ ಆಕ್ಸಿಡೆಂಟ್ ಆಗಿ ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಆಗ ನಿಜಕ್ಕೂ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಿಂಗರ್ ಮಂಗ್ಲಿ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ನಟಿ ಮತ್ತು ಕಲಾವಿದೆ ಅಂತ ಕೂಡ ಹೇಳ್ಬೋದು. ಹಾಡನ್ನು ಹಾಡಿಕೊಂಡು ಡ್ಯಾನ್ಸ್ ಮಾಡ್ಕೊಂಡಿರುವಂಥ ಅದ್ಭುತವಾದ ಚೆಲುವೆ ಮತ್ತು ನೋಡೋಕೆ ಕೂಡ ತುಂಬಾ ಮುದ್ದಾಗಿರುವಂಥ ಸಿಂಗರ್ ಮಂಗ್ಲಿಯವರು ಸದ್ಯ ತೀವ್ರವಾದ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬೋದು. ಕಾರನ್ನು ಲಾರಿಯಿಂದ ತಪ್ಪಿಸಲು ಹೋಗಿ ಡಿವೈಡರ್ ಹೊಡೆದಂಥ ಪರಿಣಾಮವಾಗಿ ಕಾರ್ ಪಲ್ಟಿ ಹೊಡೆದಿದೆ. ಸದ್ಯ ಡ್ರೈವರ್ ಸ್ಥಿತಿಯೂ ಕೂಡ ಗಂಭೀರವಾಗಿದೆ. ರೀತಿಯ ಸಿಂಗರ್ ಮಂಗಲಿ ಅವರಿಗೆ ತಲೆಗೆ ಮತ್ತು ಕೈಗೆ ಮತ್ತು ಕಾಲಿಗೆ ತೀವ್ರವಾದ ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗಿದೆ. ಸದ್ಯ ವಿಶಾಖಪಟ್ಟಣದಲ್ಲಿರುವಂಥ ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಈಗ ಕೊಡಲಾಗ್ತದೆ. ಹೌದು, ಈಗ ಸದ್ಯ ಐಸಿಯು ಚಿಕಿತ್ಸೆ ಪಡೆಯುವುದರಿಂದ ಈ ಸದ್ಯ ವೈದ್ಯರು ಈ ಐಸಿಯು ಚಿಕಿತ್ಸೆ ಮುಗಿದ ನಂತರ ಮಾತ್ರ ಪ್ರೆಸ್ ಮೀಟ್ ಕರೆಯಲಾಗುವುದು ಅಂತ ಹೇಳಲಾಗ್ತದೆ. ಸಿಂಗರ್ ಮಂಗಲಿಯವರು ಒಂದು ಈವೆಂಟ್ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಬರ್ತಾ ಇರೋ ಸಮಯದಲ್ಲಿ ಇಂಥ ದುರ್ಘಟನೆ ನಡೆದು ಹೋಗಿದೆ. ಹೌದು, ಏನೇ ಆಗಲಿ ಮುದ್ದು ಮುಖದ ಚೆಲುವೆ ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತ ನಾವು ಕೂಡ ಪ್ರಾರ್ಥಿಸೋಣ. ನೀವು ಕೂಡ ಸಿಂಗರ್ ಮಂಗಳಿಯವರ ಫ್ಯಾನ್ ಇದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.